ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹೇಳ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 71. ಸೂರ್ಯನ ಮಾತು ಕೇಳಿದವನಿಗೆ ಹೇಗೆ ಪ್ರತಿಕ್ರಿಯೆ ನೀಡುವುದು ಎಂದು ತಿಳಿಯದೆ ಕಲ್ಲಾಗಿ ನಿಂತನು. ಎದೆಯಲ್ಲಿ ಆಗಲೇ ತಳಮಳ ಶುರುವಾಯಿತು. ಮಾತನಾಡಲು ಸ್ವರವೇ ಬರದಾಯಿತು. ಹಾಗೆ ಸಾವರಿಸಿಕೊಂಡವನು, ಆಯಿತು ಸೂರ್ಯ, ನಿನಗೆ ನನ್ನ ಆಸ್ತಿ ಅಂತಸ್ತು ಸ್ಟೇಟಸ್ ದೊಡ್ಡದಾದರೆ ನನಗೆ ನನ್ನ ಸ್ನೇಹ ಪ್ರೀತಿ ದೊಡ್ಡದು. ನಿನಗೆ ಇಷ್ಟ ಇಲ್ಲ ಎಂದರೆ ಬಲವಂತ ಮಾಡಲ್ಲ. ನಿನ್ನ ಇಷ್ಟನೇ ನನ್ನಿಷ್ಟ. ನನ್ನ ಹಣೆಯಲ್ಲಿ ಬರೆದಿರುವುದೇ ಇಷ್ಟು. ಚಿಕ್ಕ ವಯಸ್ಸಿನಲ್ಲಿಯೇ ಅಪ್ಪ ಅಮ್ಮನ ಕಳೆದುಕೊಂಡು ಅನಾಥನಾದೆ. ಇನ್ನು ಅಣ್ಣನಲ್ಲಿ ಪ್ರೀತಿ ಇದ್ದರೂ ಅದನ್ನು ವ್ಯಕ್ತಪಡಿಸುವುದಿಲ್ಲ. ಇನ್ನು ಅತ್ತಿಗೆ ಬಗ್ಗೆ ನಿನಗೆ ಗೊತ್ತು, ನನ್ನನ್ನು ಶತ್ರು ನೋಡಿದಂಗೆ ನೋಡ್ತಾರೆ. ನನ್ನ ಜೀವನ ಹೀಗಿದ್ದಾಗ ನಿಮ್ಮ ಮನೆಗೆ ಬಂದಾಗಿನಿಂದ ನಿಮ್ಮ ಅಪ್ಪ ಅಮ್ಮ ತೋರಿಸುತ್ತಿದ್ದ ಪ್ರೀತಿ ಕಾಳಜಿಗೆ ನಾನು ನಿಮ್ಮ ಕುಟುಂಬದಲ್ಲಿ ಒಬ್ಬನಾಗಬೇಕು ಎಂದು ಆಸೆ ಪಟ್ಟೆ. ಆದರೆ ಅದು ನನ್ನ ಹಣೆಯಲ್ಲಿ ಬರೆದಿಲ್ಲ. ಹೋಗಲಿ ಬಿಡು. ಇನ್ನು ಚಿನ್ನು ವಿಷಯದಲ್ಲೂ ಅಷ್ಟೇ, ಅವಳ ರೂಪ ನೋಡಿ ಇಷ್ಟಪಡಲಿಲ್ಲ. ಅವಳ ಮುಗ್ಧತೆ, ಅವಳ ಗುಣ ನೋಡಿ ಪ್ರೀತಿ ಮಾಡಿದೆ. ಇವಾಗ ನನ್ನ ದೇಹದ ಕಣಕಣದಲ್ಲೂ ಆವರಿಸಿದ್ದಾಳೆ. ನಾನು ಜೀವಿಸಲು ಆ ನೆನಪುಗಳೇ ಸಾಕು. ಬರುತ್ತಿದ್ದ ದುಃಖವನ್ನು ತಡೆದು ಹೇಳಿದವನು ಮುಂದೆ ಹೆಜ್ಜೆ ಇಡುವಷ್ಟರಲ್ಲಿ ಹಿಂದಿನಿಂದ ಬಳಸಿದನು ಸೂರ್ಯ. ಕ್ಷಮಿಸು ಕಿರಣ, ನಾನು ಬರೀ ನನ್ನ ಅಂತಸ್ತನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಹಾಗೆ ಮಾತನಾಡಿದೆ. ಆದರೆ ನಿನ್ನ ಮನದ ನೋವನ್ನು ಅರಿಯಲಿಲ್ಲ. ಸಾರಿ ಕಣೋ, ನೀನೇ ನನ್ನ ಬಾಮೈದ ಎಂದು ಹೇಳಿದರೆ ಸೂರ್ಯನ ಕಡೆ ತಿರುಗಿದವನು ಇಷ್ಟೊತ್ತು ತಡೆ ಹಿಡಿದ ದುಃಖವನ್ನೆಲ್ಲ ಅವನನ್ನು ತಬ್ಬಿ ಹೊರಹಾಕಿದನು. ಕಿರಣನ ಜೀವನದಲ್ಲಿ ಏನೇ ಆಗು ಹೋಗುಗಳಿದ್ದರೂ ಎಲ್ಲವನ್ನು ಹಂಚಿಕೊಳ್ಳುತ್ತಿದ್ದುದು ಗೆಳೆಯನ ಬಳಿಯೇ. ಈಗ ಗೆಳೆಯ ಹೇಳಿದ ಮಾತು ಕೇಳಿ ಖುಷಿಗೋ ದುಃಖಕ್ಕೋ ಕಣ್ಣೀರಾಕುತ್ತಿದ್ದನು. ಸ್ವಲ್ಪ ಸುಧಾರಿಸಿಕೊಂಡವನು thanks ಸೂರ್ಯ ಎಂದು ಹೇಳಿದನು. Thanks ಎಲ್ಲ ಬೇಡ ಎಂದು ಅವನ ಕಣ್ಣೀರು ಒರೆಸಿದವನು ನಾನಿನ್ನು ಹೊರಡ್ತೇನೆ ಎಂದು ಹೊರಟವನನ್ನು ತಡೆದ ಕಿರಣ. ಸೂರ್ಯ, ಅಣ್ಣನಿಗೆ ಈ ವಿಷಯ ಗೊತ್ತು, ಅವರು ಕೂಡ ಒಪ್ಪಿದ್ದಾರೆ ಎಂದನು. ಸೂರ್ಯನಿಗೆ ಈ ವಿಷಯ ನಿಜವಾಗಿಯೂ ಆಶ್ಚರ್ಯವಾಯಿತು. ಅಂದರೆ ಎಲ್ಲರಿಗೂ ವಿಷಯ ಹೇಳಿ ಕೊನೆಯಲ್ಲಿ ನನಗೆ ಹೇಳ್ತಿದ್ದೀಯಾ ಎಂದನು. ಹಾಗೇನಿಲ್ಲ ಕಣೋ, ಹೇಳಿದ್ನಲ್ಲ ನಿನಗೆ ಹೇಳಲು ಭಯ ಅಂತ, ಅದಕ್ಕೆ ಎಂದು ಸುಮ್ಮನಾದನು. ಸರಿ ಬಿಡು, ಈ ವಿಷಯವನ್ನು ಚಿನ್ನುಗೆ ಮೊದಲು ಹೇಳಿ ನಂತರ ಅಪ್ಪ ಅಮ್ಮನತ್ರ ಮಾತಾಡ್ತೀನಿ ಎಂದನು. ನಿನ್ನ ತಂಗಿಗೆ ವಿಷಯ ಗೊತ್ತು ಸೂರ್ಯ, ನೀನು ಒಪ್ಪಿರುವ ವಿಷಯ ಅವಳಿಗೆ ತಿಳಿದರೆ ನಿಂತಲ್ಲಿಯೇ ಕುಣಿದಾಡುತ್ತಾಳೆ ಎಂದು ತನ್ನ ಮನದಲ್ಲೇ ನಕ್ಕನು. ಸೂರ್ಯ ಆ ಕಡೆ ಹೋಗುತ್ತಿದ್ದ ಹಾಗೆ ಸರ್ಪ್ರೈಸ್ ಫಾರ್ you ಎಂದು ಮೆಸೇಜ್ ಮಾಡಿದನು ಕಿರಣ. ಮೆಸೇಜ್ ನೋಡಿದವಳು ಸರ್ಪ್ರೈಸ್ ಏನಿರಬಹುದು ಎಂದು ಯೋಚಿಸಿ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ಎಡವಟ್ಟು ಮಾಡದಿದ್ದರೆ ಸಾಕು ಎಂದುಕೊಂಡಳು.
ಮತ್ತೆ ಅವನಿಗೆ ರಿಪ್ಲೈ ಮಾಡದೆ ಸುಮ್ಮನಾದಳು. ಚಿನ್ನೂ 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 ಇನ್ನು ಮೆಟ್ಟಿಲು ಹತ್ತಿ ಬರುವಾಗಲೇ ಕೂಗಿಕೊಂಡು ಒಳಬಂದನು ಸೂರ್ಯ. ಏನಣ್ಣ ಯಾಕೆ ಹಾಗೆ ಕೂಗ್ತಿದ್ದೀಯಾ ಎಂದು ಬಾಗಿಲಲ್ಲಿ ನಿಂತು ಹೇಳಿದಳು. ನಾನು ಏನೋ ಹೇಳಬೇಕು ಎಂದು ಖುಷಿಯಲ್ಲಿ ಹೇಳಿದನು. ಅಣ್ಣ ಮೊದಲು ಒಳಗೆ ಬಾ, ಆಮೇಲೆ ಮಾತನಾಡೋಣ ಎಂದು ಒಳಹೋದಳು. ಚಿನ್ನು, ನಾನು ನಿನಗೆ ಒಂದು ಹುಡುಗನನ್ನು ನೋಡಿದ್ದೀನಿ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹೇಳಿದರೆ ಅಣ್ಣನ ಮಾತಿಗೆ ಹೃದಯ ಒಡೆಯಿತು. ಏನೂ ಹೇಳದೆ ಸುಮ್ಮನೆ ನಿಂತಳು. ಯಾರು ಎಂದು ಕೇಳಲ್ವಾ ಎಂದವನೇ ನಾನೇ ಹೇಳ್ತೀನಿ, ಆ ಹುಡುಗ ಬೇರೆ ಯಾರೂ ಅಲ್ಲ ನಮ್ಮ ಕಿರಣ ಎಂದನು. ಈಗ ತಾನೇ ಒಡೆದ ಹೃದಯ ಕಿರಣನ ಹೆಸರು ಕೇಳಿ ಕಂಪಿಸಿತು. ಅವಳು ಆಶ್ಚರ್ಯದಲ್ಲಿ ಅಣ್ಣನನ್ನು ನೋಡಿದ್ರೆ, ಹೌದು ಚಿನ್ನು, ಕಿರಣ ನಿನ್ನನ್ನು 5 ವರ್ಷದಿಂದ ಪ್ರೀತಿಸುತ್ತಿದ್ದಾನಂತೆ. ನನಗೆ ಇವತ್ತು ವಿಷಯ ಹೇಳಿದ. ನಾನು ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೀನಿ, ಆದರೆ ನೀನು ಒಪ್ಪಿದರೆ ಮಾತ್ರ ಎಂದನು. ಪ್ರಾಣ ಸ್ನೇಹಿತನಾದರೂ ಸಹ ತನ್ನ ಒಪ್ಪಿಗೆಯನ್ನು ಕೇಳುತ್ತಿರುವ ತನ್ನ ಅಣ್ಣನ ಮೇಲೆ ಹೆಮ್ಮೆಯ ಭಾವ ಮೂಡಿತು. ತನ್ನ ಮೇಲೆ ಇಷ್ಟು ನಂಬಿಕೆ ಪ್ರೀತಿ ಇಟ್ಟಿರುವ ಅಣ್ಣನಿಗೆ ನಾನೂ ಕೂಡ ಪ್ರೀತಿಸುತ್ತಿರುವುದು ತಿಳಿದಿದ್ದರೆ ನನ್ನ ತಪ್ಪು ತಿಳಿಯುತ್ತಿದ್ದನೇನೋ, ಸದ್ಯ ತಿಳಿಯಲಿಲ್ಲ ಎಂದು ಯೋಚಿಸಿದವಳನ್ನು, ಚಿನ್ನು ಏನು ಯೋಚನೆ ಮಾಡ್ತಿದ್ದೀಯಾ? ನಿನಗೆ ಇಷ್ಟ ಇಲ್ಲ ಎಂದರೆ ನಾನು ಬಲವಂತ ಮಾಡುವುದಿಲ್ಲ ಎಂದನು. ನಿನ್ನಿಷ್ಟ ಅಣ್ಣ, ನನಗೆ ಈ ಮದುವೆ ಒಪ್ಪಿಗೆ ಇದೆ ಎಂದು ಹೇಳಿ ಅಲ್ಲಿ ನಿಲ್ಲದೆ ತನ್ನ ರೂಮಿಗೆ ಓಡಿದಳು. ಅವಳು ಓಡಿದ್ದನ್ನು ನೋಡಿದವನು ನನ್ನ ತಂಗಿಗೆ ಆಗಲೇ ನಾಚಿಕೆ ಬಂದಿದೆ ಎಂದು ನಿಂತಲ್ಲಿಯೇ ನಗುತ್ತಾ ಛೇಡಿಸಿದನು. ಇದೇನಾ ಸರ್ಪ್ರೈಸ್? Thanks ಎಂದು ಕಿರಣನಿಗೆ ಮೆಸೇಜ್ ಮಾಡಿದಳು. ಹೌದು, ಲವ್ you ಎಂದು ಕಿರಣ ಮರು ಮೆಸೇಜ್ ಮಾಡಿದರೆ ನಕ್ಕು ಹಾಗೆ ಸುಮ್ಮನಾದಳು. ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಸೂರ್ಯ. ನಮ್ಮ ಯೋಗ್ಯತೆ ಮೀರಿದ ಸಂಬಂಧಕ್ಕೆ ಆಸೆ ಪಡಬಾರ್ದು. ಅವರೆಲ್ಲಿ ನಾವೆಲ್ಲಿ, ನಮಗೆ ಈ ಸಂಬಂಧ ಸರಿ ಬರುವುದಿಲ್ಲ. ಕಿರಣನಿಗೆ ನೀನೇ ಹೇಳಿ ಅರ್ಥ ಮಾಡಿಸು. ಕಿರಣ ಒಳ್ಳೆಯ ಹುಡುಗ, ಅರ್ಥ ಮಾಡ್ಕೋತಾನೆ. ಸೂರ್ಯ ತನ್ನ ತಂದೆಗೆ ಕರೆ ಮಾಡಿ ಕಿರಣ ಚಿನ್ನುಳನ್ನು ಪ್ರೀತಿಸುತ್ತಿರುವ ವಿಷಯ ಹೇಳಿದ ನಂತರ ಧರ್ಮೇಗೌಡರು ಮಗನಿಗೆ ಹೇಳಿದರು. ಇಲ್ಲ ಅಪ್ಪ, ಅವನು ವಿಷಯ ಹೇಳಿದ ಮೊದಲು ನಾನು ಅದನ್ನೇ ಹೇಳಿದ್ದು. ಆದರೆ ಅವನು ಕೇಳುತ್ತಿಲ್ಲ. ಅವನ ಮಾತು ಕೇಳಿ ನಾನೇ ಮದುವೆಗೆ ಒಪ್ಪಿಗೆ ನೀಡಿದೆ. ಅಪ್ಪ, ನೀವೇನೂ ಯೋಚಿಸಬೇಡಿ, ಅವರ ಅಣ್ಣ ಕೂಡ ಮದುವೆಗೆ ಒಪ್ಪಿದ್ದಾರೆ. ನಿಮ್ಮ ಭಯ ನನಗೆ ಅರ್ಥವಾಗುತ್ತದೆ. ನೀವು ಯೋಚಿಸುವ ಹಾಗೆ ಏನೂ ಆಗೋಲ್ಲ. ನನಗೆ ಕಿರಣನ ಮೇಲೆ ನಂಬಿಕೆ ಇದೆ ಅಪ್ಪ. ನಾವಾಗೆ ಹುಡುಕಿದರೂ ಅವನಂತಹ ಗುಣವಂತ ಸಿಗುವುದಿಲ್ಲ. ಅಂಥವನನ್ನು ಕೈ ಹಿಡಿಯಲು ಚಿನ್ನು ಅದೃಷ್ಟ ಮಾಡಿದ್ದಾಳೆ ಎಂದು ಸೂರ್ಯ ಹೇಳಿದರೆ.
ನನಗಿಂತ ಬುದ್ಧಿವಂತ ನೀನು ಸೂರ್ಯ. ಚಿಕ್ಕಂದಿನಿಂದ ಅವಳನ್ನು ಹೂವಿನ ಹಾಗೆ ಬೆಳೆಸಿರುವುದು ನೀನು. ಅವಳಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎಂದು ಚೆನ್ನಾಗಿ ತಿಳಿದಿದೆ. ನಿನಗೆ ನಾವು ಹೇಳುವ ಅವಶ್ಯಕತೆ ಇಲ್ಲ. ಅದಕ್ಕೆ ಅಲ್ವಾ ನೀನು ಪ್ರೀತಿಸುವ ಹುಡುಗಿಯನ್ನು ನಾವು ಸೊಸೆ ಎಂದು ಒಪ್ಪಿರುವುದು. ನಿನ್ನ ಯೋಚನೆ ಪ್ರಬುದ್ಧವಾಗಿರುವುದಕ್ಕೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ನನ್ನ ಮನೆಯ ಜವಾಬ್ದಾರಿಯನ್ನು ನಿನ್ನ ಹೆಗಲಿಗೆ ಏರಿಸಿಕೊಂಡೆ. ಇವಾಗ ನಿನ್ನಿಷ್ಟಾನೇ ನಮ್ಮಿಷ್ಟ. ನೀನು ಹೇಗೆ ಹೇಳ್ತೀಯೋ ಹಾಗೆ ಎಂದು ಕರೆ ತುಂಡರಿಸಿದರು. ತನ್ನ ತಂದೆ ತಂಗಿಯ ಮದುವೆಗೆ ಒಪ್ಪಿಗೆ ನೀಡಿದ್ದು ಖುಷಿ ಕೊಟ್ಟಿತು. ಕಿರಣ, ಈ ವಿಷಯ ಅಣ್ಣ ಕೇಳಿದ್ರೆ ಎಷ್ಟು ಸಂತೋಷ ಪಡ್ತಾರೆ ಗೊತ್ತಾ? ಹೇಳು ಯಾವಾಗ ಮದುವೆ ಎಂದು ಬೈರ ಕೇಳಿದರೆ. ಬೈರಣ್ಣ, ನನಗೇನು ಗೊತ್ತು, ಅದನ್ನು ನೀವೇ ಹೇಳಬೇಕು. ನನ್ನ ಪ್ರೀತಿ ಹೇಳಿ ಅವರ ಮನೆಯವರನ್ನು ಒಪ್ಪಿಸಿದ್ದೇನೆ. ಇನ್ನು ಮುಂದಿನದು ಕೆಲಸ ನಿಮಗೆ ಬಿಟ್ಟಿದ್ದು. ಆಮೇಲೆ ಬೈರಣ್ಣ, ಗಂಡಿನ ಕಡೆಯವರಾಗಿ ನಾವೇ ಮೊದಲು ಅವರ ಮನೆಗೆ ಹೋಗಿ ಹೆಣ್ಣು ಕೇಳಬೇಕು. ಇಲ್ಲಿ ಯಾವುದೇ MLA, ಮಂತ್ರಿ ಯಾವ ಸ್ಟೇಟಸ್ ಅಡ್ಡ ಬರಬಾರ್ದು. ಕೇವಲ ಈ ಕಿರಣನ ಅಣ್ಣನಾಗಿ ಹೋಗಿ ಹೆಣ್ಣು ಕೇಳಿ ಶಾಸ್ತ್ರಗಳನ್ನು ಮುಗಿಸಬೇಕು. ಯಾರಾದರೂ ಅವರು ರೈತರೆಂದು ಕೇವಲವಾಗಿ ನೋಡಿದರೆ ನಾನು ಮನುಷ್ಯನಾಗಿರುವುದಿಲ್ಲ. ಕಿರಣ, ಅಣ್ಣನ ಸ್ವಭಾವದ ಬಗ್ಗೆ ನಿನಗೆ ತಿಳಿದರೂ ಹೀಗೆ ಮಾತಾಡ್ತಿದ್ದೀಯಲ್ಲ ಎಂದು ಬೈರ ಅಸಮಾಧಾನ ತೋರಿದನು. ಬೈರಣ್ಣ, ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಎಂದು ನಿಮಗೆ ಚೆನ್ನಾಗಿ ಗೊತ್ತು. ಕಿರಣ, ನಾನು ಈ ಮನೆ ಕೆಲಸಗಾರ ಅಷ್ಟೇ. ನಿಮ್ಮ ಅತ್ತಿಗೆಗೆ ಹೇಳುವ ಯಾವ ಅಧಿಕಾರವೂ ನನಗಿಲ್ಲ. ಆದರೆ ನನಗೆ ನಂಬಿಕೆ ಇದೆ, ಅಣ್ಣನ ಭಯಕ್ಕೆ ನಿಮ್ಮ ಅತ್ತಿಗೆ ಏನೂ ತಕರಾರು ತೆಗೆಯುವುದಿಲ್ಲ. ನೀನೇನು ಯೋಚಿಸಬೇಡ, ಈ ವಿಷಯ ನಾನು ಅಣ್ಣನಿಗೆ ಹೇಳ್ತೀನಿ ಎಂದು ಕರೆ ತುಂಡರಿಸಿದನು. ಇಷ್ಟು ದಿನ ಹೇಗೋ ಇದ್ದವಳು ಈಗ ಅಣ್ಣನ ಎದುರಿಗೆ ಕಿರಣನನ್ನು ನೋಡಲು ಏನೋ ಮುಜುಗರ ಚಿನ್ನುಗೆ. ಆದರೆ ಸೂರ್ಯನ ಎದುರಿಗೆ ಕಿರಣ ಮೊದಲು ಹೇಗೆ ಇರುತ್ತಿದ್ದನೋ ಹಾಗೆ ಗಂಭೀರವಾಗಿ ಇರುತ್ತಿದ್ದನು. ಒಬ್ಬಳೇ ಸಿಕ್ಕರೆ ಮಾತ್ರ ಅವಳನ್ನು ಕಾಡಿಸುವುದು ಬಿಡುತ್ತಿರಲಿಲ್ಲ. ಅಣ್ಣ, ಲೇಟ್ ಆಯಿತು, ಬೇಗ ಬಾ, ಇನ್ನೂ ತಿಂಡಿ ತಿನ್ನಬೇಕು. ನಾನೇ ದಿನಕ್ಕೆ ಒಂದು ಸರಿ ಕನ್ನಡಿ ನೋಡುವುದೇ ಕಷ್ಟ. ಆದರೆ ನೀನು ಆಫೀಸಿಗೆ ಹೋಗಬೇಕಾದ್ರೂ ಆಫೀಸಿನಿಂದ ಬಂದರೂ ಬರೀ ಕನ್ನಡಿ ಮುಂದೆ ನಿಂತಿರ್ತೀಯ. ಅಲ್ಲ, ಒಪ್ಪಬೇಕಾದವರು ಒಪ್ಪಿದ್ದಾರೆ, ನಿನ್ನ ಇನ್ಯಾರು ಒಪ್ಪಬೇಕು? ಆದಷ್ಟು ಬೇಗ ಈ ವಿಷಯ ಸಿಂಚನ ಅಕ್ಕನಿಗೆ ಹೇಳಲೇಬೇಕು ಎಂದು ಹೇಳುತ್ತಾ ಬಾಚಣಿಗೆ ಹಿಡಿದು ಬೇಗ ತಲೆ ಬಾಚು ಬಾ ಎಂದು ಕೂಗುತ್ತಿದ್ದಳು. ಹೇ ತರ್ಲೆ, ನಿಂದು ಅತಿಯಾಯಿತು. ನೀನು ಹೀಗೆ ತಲೆ ಬಾಚು ಎಂದು ನಿಂತಿದ್ರೆ ಮದುವೆ ಆದ್ಮೇಲೆ ಏನು ಮಾಡ್ತೀಯಾ? ಅದಕ್ಕೆ ಕಿರಣನಿಗೆ ತಲೆ ಬಾಚಲು ಈಗಿನಿಂದಲೇ ಟ್ರೈನಿಂಗ್ ಕೊಡಬೇಕು ಎಂದು ಹೇಳುತ್ತಿರುವಷ್ಟರಲ್ಲಿ ಅಲ್ಲಿಗೆ ಬಂದ ಕಿರಣ. ಅಪ್ಪ ಸೂರ್ಯ, ಈ ಆಟಕ್ಕೆ ನಾನಿಲ್ಲ. How funny, ನಾನು ತಲೆ ಬಾಚೋದಾ? ಚಾನ್ಸೇ ಇಲ್ಲ. ಬೇಕಿದ್ರೆ ಡೈಲಿ ನೀನೇ ಬಂದು ತಲೆ ಬಾಚು, ಅದೆಲ್ಲ ನನ್ನ ಮೇಲೆ ಹೇರಬೇಡ ಎಂದು ನಕ್ಕನು. ಅಷ್ಟರಲ್ಲಿ ಸೂರ್ಯನ ಫೋನ್ ರಿಂಗ್ ಆದ ಶಬ್ದಕ್ಕೆ ಸೂರ್ಯ ಒಳಹೋದರೆ ಚಿನ್ನು ಕಿರಣನನ್ನು ತಿನ್ನುವ ಹಾಗೆ ನೋಡಿದಳು. ಅವಳ ನೋಟ ನೋಡಿದವನು ಒಮ್ಮೆಲೆ ಕಣ್ಣು ಹೊಡೆದು ನಕ್ಕನು.
ಫೋನಿನ ಪರದೆಯ ಮೇಲೆ ನಂಬರ್ ನೋಡಿದವನು ಯಾವುದೋ ನಂಬರ್ ಎಂದು ಕರೆ ಸ್ವೀಕರಿಸಿ ಹಲೋ ಎಂದನು. ಹಲೋ ಸೂರ್ಯ, ನಾನು ಜಯರಾಜ್ ಮಾತನಾಡುತ್ತಿರುವುದು ಎಂದರು. ಜಯರಾಜ್ ಹೆಸರು ಕೇಳಿ ಆಶ್ಚರ್ಯವಾದ ಸೂರ್ಯ ಹೇಳಿ ಅಣ್ಣ ಎಂದನು. ಈ ಭಾನುವಾರ ನಾವು ನಿಮ್ಮ ಮನೆಗೆ ಹುಡುಗಿ ನೋಡಲು ಬರ್ತಿದ್ದೇವೆ. ಈ ವಿಷಯ ಹೇಳೋಣ ಎಂದು ಕರೆ ಮಾಡಿದೆ. ನಿನಗೆ ಒಪ್ಪಿಗೆ ತಾನೆ ಎಂದರು. ಹಾ ಅಣ್ಣ, ಒಪ್ಪಿಗೆ ಇದೆ. ಭಾನುವಾರ ಮನೆಯಲ್ಲಿಯೇ ಇರ್ತೀನಿ ಬನ್ನಿ ಎಂದು ಸೂರ್ಯ ಹೇಳಿದರೆ ಬೆಂಗಳೂರಿನ ಮನೆಗಲ್ಲ ಸೂರ್ಯ, ನಿಮ್ಮ ಹಳ್ಳಿ ಮನೆಗೆ ಬರ್ತೀವಿ ಎಂದರು ಜಯರಾಜ್. ಅವರ ಮಾತಿಗೆ ಸೂರ್ಯನಿಗೆ ಇನ್ನೂ ಆಶ್ಚರ್ಯವಾಯಿತು. ಆದ್ರೆ ಮತ್ತೆ ಪ್ರಶ್ನೆ ಮಾಡುವ ಧೈರ್ಯವಿಲ್ಲದೆ ಸರಿ ಎಂದನು. ಸೂರ್ಯನ ಮುಖಭಾವ ನೋಡಿದವನು ಏನಾಯ್ತು ಸೂರ್ಯ, ಯಾರು ಕರೆ ಮಾಡಿದ್ದು ಎಂದನು ಕಿರಣ್. ನಿಮ್ಮ ಅಣ್ಣ ಕರೆ ಮಾಡಿದ್ದರು. ಈ ಭಾನುವಾರ ನಮ್ಮ ಊರಿಗೆ ಚಿನ್ನು ನೋಡಲು ಬರ್ತಾರಂತೆ. ಹೌದಾ, ನನಗೆ ಈ ವಿಷಯ ಹೇಳಿಲ್ಲ ನೋಡು. ಹೇಳ್ತಾರೆ ಬಿಡು, ಖುಷಿ ಪಡೋ ವಿಷಯಕ್ಕೆ ಯಾಕೆ ಬೇಜಾರಾಗಿದ್ದೀಯಾ ಎಂದರೆ ಅಷ್ಟು ದೊಡ್ಡ ವ್ಯಕ್ತಿ ನಮ್ಮ ಮನೆಗೆ ಬರುವುದು ಎಂದ್ರೇನು, ಒಂದು ಮಾತು ಹೇಳಿದ್ರೆ ನಾನೇ ನಿಮ್ಮ ಮನೆಗೆ ಹೋಗ್ತಿದ್ದೆ ಎಂದನು ಸೂರ್ಯ. ಅದು ಹೇಗೆ ಆಗುತ್ತೆ, ಎಲ್ಲ ಶಾಸ್ತ್ರಗಳು ಸಂಪ್ರದಾಯದ ಪ್ರಕಾರ ಆಗ್ಬೇಕು. ನೀನು ಊರಿಗೆ ಹೋಗಿ ಎಲ್ಲ ತಯಾರಿ ಮಾಡ್ಕೊ ಎಂದನು ಕಿರಣ. ಆದರೂ ಸೂರ್ಯನ ಮನಸ್ಸಲ್ಲಿ ಏನೋ ಕಸಿವಿಸಿ. ಅವರನ್ನು ನೋಡಲು ದೊಡ್ಡ ದೊಡ್ಡ ವ್ಯಕ್ತಿಗಳು ಸಾಲು ನಿಲ್ಲುತ್ತಾರೆ. ಅಂಥವರು ನಮ್ಮ ಮನೆಗೆ ಬರುವುದು ಎಂದರೇನು ಎಂದು ಯೋಚನೆಗೆ ಬಿದ್ದನು. ಮುಂದುವರಿಯುವುದು.